ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಸೊ ಇವತ್ತು ಒಂದು ಒಳ್ಳೆ ರೀಡಿಂಗ್ ಮಾಡೋಣ. ಓಕೆ, ಸೊ ಏನು ಅಂತ ಅಂದರೆ, ಇವತ್ತಿನ ಒಂದು ವಿಷಯ ಏನಿದೆ ಅಂತಂದರೆ, ನಮಗೆ ನಾವು ಒಂದು ಕನ್ನಡಿಯನ್ನ ಹಿಡಿಯುವಂಥದ್ದು, ಸೆಲ್ಫ್ ರಿಫ್ಲೆಕ್ಷನ್ ಅಂತ ಹೇಳ್ತೀವಲ್ಲ. ಎಷ್ಟೋ ಸಲ ಒಂಥರ ನಾವು ನಮ್ಮ ಲೈಫಲ್ಲಿ ಸ್ಟಕ್ ಆದಂಗೆ ಆಗಿರುತ್ತೆ. ಏನೋ ಒಂದು ಯಾರಾದರೂ ಒಂದೇನಾದರೂ ನಮಗೆ ಗೈಡ್ ಮಾಡಿದ್ರೆ ಒಳ್ಳೆಯದು, ಒಂಥರ ದಿಕ್ಕು ತೋಚ್ತಾ ಇಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ. ಸೊ ಒಂದೊಂದ್ಸಲ ನಮ್ ನಮಗೆ ನಮ್ಮ ನಾವೇ ಅದನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಓಕೆ, ಸೊ ಇದು ಈ ಒಂದು ರೀಡಿಂಗ್ ಎಲ್ರಿಗೂ ಅನ್ವಯಿಸೋದಿಲ್ಲ. ಯಾರಿಗೆ ಈ ರೀತಿಯಾಗಿ ಒಂದು ಫೀಲಿಂಗ್ ಲಾಸ್ಟ್ ಅಂತ ಹೇಳ್ತೀವಲ್ಲ, ಒಂಥರ ಒಂದೊಂದ್ಸಲ ಆಗತ್ತೆ ಆ ಥರ. ಸೊ ಫೀಲಿಂಗ್ ಲಾಸ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಿಮಗೆ ಅನ್ನಿಸ್ತಾ ಇದ್ರೆ ಹೋಪ್ಫುಲಿ ಇದರಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಸಿಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಓಕೆ, ಸೊ ಇವತ್ತಿನ ರೀಡಿಂಗ್ ಎಲ್ಲ ಅದ್ರ ಬಗ್ಗೆ. ಸೊ ಮೊದಲನೇದಾಗಿ ಏನು ಅಂತ ಅಂದ್ರೆ, ಆ ನಮ್ಮ ಥಾಟ್ ಪ್ರೋಸೆಸ್ ಏನಿದೆ, ಹ್ಮ್ ನಮ್ಮ ಥಾಟ್ ಪ್ರೋಸೆಸ್ ಏನಿದೆ ಅದೇ ಒಂದೊಂದ್ಸಲ ನಮಗೆ ಅಡ್ಡಗೋಡೆಯಾಗಿ ನಿಲ್ತಾ ಇರುತ್ತೆ. ನಾವು ಏನು ಮಾಡ್ತಾ ಇರ್ತೀವಿ ನಮ್ಗೆ ಗೊತ್ತಿಲ್ದಂಗೆನೆ ನಮಗೆ ಒಂದು ಅಡ್ಡಗೋಡೆಯಾಗಿ ನಿಂತಿರುತ್ತೆ. ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು, ಆ ನೀವೊಂಥರ ಕಾನ್ಫಿಡೆನ್ಸ್ನ ಕಳ್ಕೊಂಡಿದ್ದೀರಾ, ಆ ಪಾಸಿಟಿವಿಟಿ ಇಲ್ಲ, ಒಂದು ಹತಾಶರಾಗೋದು ಅಂತ ಹೇಳ್ತೀವಲ್ಲ, ಅಂದ್ರೆ ಒಂದು ಕೈಂಡ್ ಆಫ್ ಗಿವನ್ ಅಪ್, ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಅಲ್ಲಿ ಒಂದು ಡೆತ್ ಕಾರ್ಡ್ ಅಂತ ಹೇಳ್ತೇವೆ, ಅಂದ್ರೆ ಕ್ಲೋಸಿಂಗ್. ನಿಮ್ಗೆ ಮನ್ಸಲ್ಲಿ ಏನಿದೆ ಅಂತ ಅಂದ್ರೆ, ನಾನು ಇದನ್ನ ಕೊನೆಗಾಣಿಸಿ ಹೊಸದಾಗಿ ನಾನು ಲೈಫ್ನ ಶುರು ಮಾಡಬೇಕು ಅನ್ನೋದು ಇದೆ ಮನ್ಸಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ಅದು ಆಗ್ತಾ ಇಲ್ಲ. ಎಷ್ಟೋ ದಿನದಿಂದ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಒಂಥರ you feeling lost, I don't know why.
ಬೇಕಾದಷ್ಟು ಕಾರಣಗಳಿರ್ಬೋದು, ಬಟ್ ಇವಾಗಿನ ಒಂದು ಸಿಚುಯೇಷನ್ ನಾನು ಕೇಳೋದಾದ್ರೆ, ನೀವು ನಿಮಗೆ ಪಾಸಿಟಿವ್ ಆಗಿ ಒಂದು ಒಂದೊಂದ್ಸಲ ನಿಮ್ಮನ್ನ ನೀವು ನಿಮಗೆ ನೀವು ಉತ್ತೇಜನ ಕೊಡ್ಬೇಕಾಗತ್ತೆ. ಯಾರು ಇಲ್ಲದೆ ಇದ್ದಾಗ, ಯಾವಾಗ್ಲೂ ಎಲ್ಲಾರ್ಗೂ ಯಾರು ಇರೋದಿಲ್ಲ. ಸೊ ಸೆಲ್ಫ್ ಮೋಟಿವೇಶನ್, ನಾನು ನನ್ಗೇನ್ ಹೇಳ್ಕೊಳ್ತೀನಿ, ನನ್ನ ಜೊತೆಗೆ ನಾನು ಏನ್ ಮಾತಾಡ್ತೀನಿ ಅನ್ನೋದನ್ನ ನಾನು ಕೇಳೋದಾದ್ರೆ, ನೀವು ಯಾವಾಗ್ಲೂ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀರ ನಿಮ್ಮೊಂದಿಗೆ, ಪಾಸಿಟಿವ್ ಆಗಿ ನಿಮ್ಮೊಂದಿಗೆ ನೀವು ಮಾತಾಡ್ತಾ ಇಲ್ಲ. ಸೊ ಅದು ಒಂದೇ ಕಾರಣ ನಾನು ಇಲ್ಲಿ ನೋಡ್ತಾ ಇರೋದು. ಸೊ ಹಾಗಾಗಿ ನೀವು ಯಾವಾಗ ನಿಮಗೆ ನೀವೇ ಪಾಸಿಟಿವ್ ಆಗಿ ಮಾತಾಡೋದಿಲ್ಲ, ನಿಮ್ಮ ಔಟ್ಲುಕ್, ನಿಮ್ಮ perception of everything around you ಎಲ್ಲದನ್ನು ಬದಲಾಗುತ್ತೆ, ಹೌದಾ? ಸೊ ಈಗ ನೆಕ್ಸ್ಟ್ ಏನು ಅಂತಂದ್ರೆ, ಏನೋ ಒಂದು ವಿಷಯ ದಿಂದ ನೀವು ನಿಮ್ಮನ್ನ ನೀವು ಅದರಿಂದ ಓಡೋಗ್ತಾ ಇದ್ದೀರಾ. ಏನು ಅಂತ ಅಂದ್ರೆ, ಏನೋ ಒಂದು ಫ್ಯಾಕ್ಟ್ ಇದೆ, ಏನೋ ಒಂದು ನಿಜ ಇದೆ, ಏನೋ ಒಂದು ಅದು ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಏನೋ ಒಂದು ನಿಜ, ಒಂದು ಫ್ಯಾಕ್ಟ್, ಒಂದು ಟ್ರೂತ್ ಇಂದ ನೀವು ಓಡೋಗ್ತಾ ಇದ್ದೀರಾ. ಓಕೆ, ಯಾತಕ್ಕೆ ಓಡೋಗ್ತಾ ಇದ್ದೀರಾ? ಮತ್ತೆ ಇನ್ನೊಂದು ಕಡೆ ಅದನ್ನ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಲೈಫಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಸಮ್ ಸಮ್ ಸಿಚುಯೇಷನ್ ಅದನ್ನ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಆ ಒಂದು ನಿಜ ಏನಿದೆ ಅದನ್ನ ಫೇಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ನಿಜಾನ ಒಂದು ಕಡೆ ನೀವು ಅದು ಮನ್ಸಲ್ಲಿದೆ, ಅದು ಗೌಪ್ಯವಾಗಿದೆ, ಅದನ್ನ ಹೊರಗಡೆ ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲದೆ ಇರಬಹುದು ನಿಜಾಂಶ ಏನು ಅಂತ. ಅದರಿಂದ ನೀವು ಓಡ್ ಹೋಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಆ ಫ್ಯಾಕ್ಟ್ ಏನಿದೆ ಅದನ್ನ, ಅದರಿಂದ ನಿಮ್ಗೆ ಒಂದು ಭಯ ಇದೆ. ಆ ಒಂದು ನಿಜಾಂಶ ಏನಿದೆ, ಆ ರಿಯಾಲಿಟಿ, ರಿಯಾಲಿಟಿ ಅಂತ ಹೇಳ್ತೀವಲ್ಲ, ಅದನ್ನ ಫೇಸ್ ಮಾಡೋದಕ್ಕೆ ಭಯ ಇದೆ. Okay, for example, may be ನೀವು ಅಷ್ಟೊಂದು, ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಮೇ ಬಿ ನೀವು ಹೇಗೆ ಜನಗಳಿಗೆ ನೀವು ತೋರ್ಪಡಿಸ್ಕೊಳ್ತೀರಾ, ನೀವು ಹೇಗೆ ಅಂತ ನೀವು ಜನಗಳಿಗೆ ತೋರ್ಪಡಿಸ್ಕೊಳ್ತೀರಾ ಅಂದ್ರೆ ಅವರಲ್ಲಿ ಒಂದು ಇಮೇಜ್ ಕ್ರಿಯೇಟ್ ಮಾಡ್ತೀರಾ, ಇವರು ಈ ತರ ಅಂತ ಹೇಳಿ. ಆಕ್ಚುಲಿ ನಿಮ್ಮ ಮನೆಗೆ ಬಂದು ನೋಡಿದಾಗ ನೀವು ಯಾರು ಅಂತ ನಿಮ್ಮ ಜೊತೆಗೆ ಇದ್ದು ನೋಡಿದಾಗ ನೀವು ಆ ಥರ ಒಬ್ಬ ಮನುಷ್ಯ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ತುಂಬಾ ವೆಲ್ತಿ, ತುಂಬಾ ದುಡ್ಡಿರೋ ಹಾಗೆ ನೀವು ಶೋ ಮಾಡ್ತಾ ಇದ್ರೆ, Actually that may not be the fact. ಅದು ಬರೀ ಪ್ರಪಂಚಕ್ಕೆ ನೀವು ತೋರ್ಪಡಿಸ್ಕೊಳ್ತಾ ಇರಬಹುದು. ಸೊ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ಆ ರೀತಿಯಾಗಿ ಕೆಲವೊಂದು ಆ ಅದರಿಂದ ನೀವು ಆ ಆ ಎಲ್ಲಿ ಗೊತ್ತಾಗತ್ತೆ, ಎಲ್ಲಿ ಒಂದು ನಿಜ ಹೊರಗೆ ಬರತ್ತೆ, ಆ ಒಂದು ಭಯದಿಂದ ಓಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಇದು ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಿಮ್ಮ ಸಂಬಂಧ ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ನೀವು ತಗೋಬೋದು. ಬೇಕಾದಷ್ಟು ಇರ್ಬೋದು, ರಿಲೇಶನ್ಶಿಪ್ ಇಶ್ಯೂಸ್ ಇರ್ಬೋದು, ಪ್ರೀತಿಯ ಒಂದು ಲವ್ ಇಶ್ಯೂ ಏನಾದರೂ ಒಂದಿರ್ಬೋದು, ಬಟ್ ಏನೋ ಒಂದು ಆ ಥರ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಇನ್ನೊಂದೇನು ಅಂತಂದ್ರೆ, ಹಾಗಾದ್ರೆ ಇದರಿಂದ ಈ ಒಂದು ಹೀಲಿಂಗ್ ಆಸ್ಪೆಕ್ಟ್ ಏನು ಅಂತ ಅಂದ್ರೆ, ಇದನ್ನ ಸರಿಪಡಿಸೋದು ಹೇಗೆ, ಏನ್ ಮಾಡ್ಬೇಕಾಗತ್ತೆ ನೀವು ಅನ್ನೋ ಒಂದು ಪ್ರಶ್ನೆ ನಾನು ಕೇಳೋದಾದ್ರೆ, ಏನು ನಿಮ್ಗೆ ಹೆಲ್ಪ್ ಆಗತ್ತೆ ಇದರಿಂದ ಹೊರಬರೋದಕ್ಕೆ, ಈ ಒಂದು ಏನು ನೀವು ಮಾಡ್ತಾ ಇದ್ದೀರಿ ಅದನ್ನ ಹೊರಬರೋದಕ್ಕೆ ಏನ್ ಹೆಲ್ಪ್ ಆಗತ್ತೆ ಅಂತ ನಾನು ಕೇಳೋದಾದ್ರೆ, ಇಲ್ಲಿ ನೈನ್ ಆಫ್ ಪೆಂಟಕಲ್ಸ್ ಇದೆ, ಏಸ್ ಆಫ್ ಕಪ್ಸ್ ಇದೆ. ಒಂದೇ ಏನು ಅಂತ ಅಂದ್ರೆ, ನೀವು ಇನ್ನೂ ಹೆಚ್ಚು ನರ್ಚರಿಂಗ್ ಆಗಿ ಇರಬೇಕು. ನರ್ಚರಿಂಗ್ ಅಂತ ಅಂದ್ರೆ ಇನ್ನೂ ಒಂಥರ ಒಬ್ರಿಗೆ ನೀವು ಕೇರ್ ಮಾಡ್ತೀರಾ ಅನ್ನೋದನ್ನ ನೀವು ತೋರಿಸ್ಬೇಕು. The art of giving ಏನೇ ಇದ್ರೂ ಕೂಡ. ಇಲ್ಲಿ ನಾನು ನೋಡ್ತಾ ಇರೋದು, ಜನ ನಿಮ್ಮನ್ನ ಹೇಗ್ ನೋಡ್ತಾರೆ ಅಂತ ಅಂದ್ರೆ ಕೇರ್ ಮಾಡೋದಿಲ್ಲ, ಇವರೇನು ಯಾರಿಗೂ ಕೇರ್ ಮಾಡೋದಿಲ್ಲ, ಅವ್ರಿಗೆ ಎಂಪತಿ ಇಲ್ಲ ಅಂತ ಹೇಳಿ. ಎಂಪತಿ ಎಂಪತಿ ಅಂತಂದ್ರೆ ಇನ್ನೊಬ್ರಿಗೆ ನೋವು ಆದ್ರೆ ಅದು ನಮ್ಗೆ ಅದು ಫೀಲ್ ಆಗತ್ತೆ, ಅವ್ರಿಗೆ ನೋವಾಗತ್ತೆ, ಈ ತರ ನಾವು ಮಾಡಬಾರ್ದು ಅಂತ. ಆ ಒಂದು ಫ್ಯಾಕ್ಟರ್ ಜನ ನಿಮ್ಮಲ್ಲಿ ನೋಡೋದು, ಅವರಷ್ಟು ಕೇರ್ ಮಾಡೋದಿಲ್ಲ ಜನಕ್ಕೆ, ಯಾರಿಗೂ ಅಷ್ಟು ಕೇರ್ ಮಾಡೋದಿಲ್ಲ. ತನ್ನದೇ ಒಂದು ಪ್ರಪಂಚದಲ್ಲಿ ಅವರು ಮಗ್ನರಾಗಿರ್ತಾರೆ, ಸೆಲ್ಫ್ ಆಬ್ಸೆಸ್ಡ್. ಜನ ನಿಮ್ಮನ್ನ ಹೇಗ್ ನೋಡ್ತಾ ಇದ್ದಾರೆ ಅಂತ ಅಂದ್ರೆ you are self obsessed. ಯಾವಾಗ್ಲೂ ನಾನು ನಂದು, ಆ ನಾನ್ ಹೇಗೆ ಜನಗಳಿಗೆ ನಾನು ಕಾಣ್ತಾ ಇದ್ದೀನಿ, ನಾನು ಒಂದು ಪಿಕ್ಚರ್, ಬಿಗ್ ಪಿಕ್ಚರ್ ಕ್ರಿಯೇಟ್ ಮಾಡ್ತಾ ಇರೋದು, ಬಟ್ ಫ್ಯಾಕ್ಟ್ ಅದಲ್ಲ. ಸೊ ಇಲ್ಲಿ ಇರೋಂಥದ್ದು ನೀವು ಇದನ್ನ ಓವರ್ಕಮ್ ಆಗ್ಬೇಕಾದ್ರೆ ಯಾವ್ದ್ರಿಂದ ಜನ ನಿಮ್ಮನ್ನ ಸ್ವಲ್ಪ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಹೀಗೆ ಇವರು ಅಂತ, ಅದನ್ನ ನೀವು ಓವರ್ಕಮ್ ಮಾಡ್ಬೇಕು. ನಿಮ್ಮಲ್ಲಿ ಪ್ರೀತಿ ಇದೆ ಅನ್ನೋದನ್ನ ನೀವು ತೋರಿಸ್ಬೇಕು. ಇನ್ನೊಬ್ರನ್ನ ಕಂಡ್ರೆ ಒಂದು ಎಂಪತಿ ಇದೆ ಅಂತ ಹೇಳಿ ನೀವು ತೋರಿಸ್ಬೇಕು. ನರ್ಚರಿಂಗ್ ಅನ್ನೋದನ್ನ ನೀವು ತೋರಿಸ್ಬೇಕು. ಅದು ಮಿಸ್ಸಿಂಗ್ ಇದೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಅದು ಮಿಸ್ಸಿಂಗ್ ಇದೆ.
ಸೊ ಯಾರಿಗೂ ಅನ್ಸಲ್ಲ ನೀವು ಅಷ್ಟು ಅವ್ರನ್ನ ಕೇರ್ ಮಾಡ್ತೀರಿ. ಯಾವಾಗ ಇನ್ನೊಬ್ರಿಗೆ ಅನ್ಸತ್ತೆ ನೀವು ನಿಜವಾಗ್ಲೂ ಅಫೆಕ್ಷನೇಟ್, ಕೇರ್ ಮಾಡ್ತೀರಾ ಅಂತ ಹೇಳಿ, ಅವರು ಕೂಡ ನಿಮಗೆ ಹತ್ತಿರವಾಗ್ತಾರೆ. ಸೊ ಅದೊಂದು ಇಲ್ಲಿ ನನಗೆ ಬರ್ತಾ ಇರುವಂತ ಒಂದು ವಿಷಯ. ಅಂಡ್ ಗಿವಿಂಗ್, ಕೊಡಬೇಕು. ಯಾವಾಗಲೂ ನೀವು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರದೇ ಇರೋ ಹೊರತು ಆ ಕೊಡುವಂತಹ ಒಂದು ಗುಣ ಇದೆಯಲ್ಲ, ಅದನ್ನ ನೋಡಿಲ್ಲ ಜನ, ನೋಡಿಲ್ಲ ಕೊಡುವಂತಹ ಗುಣ. ಓಕೆ, ಸೊ ಅದು ಅಕಸ್ಮಾತ್ ಕೊಡುವಂಥದ್ದಿದ್ರು ಕೂಡ it is for your selfishness. ನಿಮ್ಗೇನೋ ಬೇಕು ಅಂದಾಗ ನೀವು ಕೊಡ್ಬೋದು. ನಿಮ್ಮ ಒಂದು ನಿಮಗೋಸ್ಕರ ಏನೋ ಒಂದು ಅದರಿಂದ ಕೆಲಸ ಆಗ್ಬೇಕು ಅಂದಾಗ ನೀವೇನಾದ್ರೂ ಒಂದು ಕೊಡ್ಬೋದು. ಬಟ್ ಜೆನ್ಯೂನ್ ಆಗಿ ಕೊಡ್ತೀರಾ ಅಂತ ನಿಮ್ಮನ್ನ ನೋಡ್ತಾ ಇಲ್ಲ. ಸೊ ಹಾಗಾಗಿ ಅದೊಂದು ಫ್ಯಾಕ್ಟರ್ ಇಲ್ಲಿ ಇದೆ. ಓಕೆ, ಸೊ ಇಲ್ಲಿ ಇನ್ನೊಂದೇನು ಇಲ್ಲಿ ಸ ನಿಮಗೆ ಸಲಹೆ ಬರ್ತಾ ಇದೆ, ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ತುಂಬಾ ನೀವು ಕಿಂಗ್ ಆಫ್ ಪೆಂಟಿಕಲ್ಸ್, ತುಂಬಾ ನೀವು ಮೇ ಬಿ ಮೆಟೀರಿಯಲಿಸ್ಟಿಕ್, ತುಂಬಾ ಒಂದು ಸೆಲ್ಫ್ ಅಬ್ಸೆಸ್ಡ್ ಅಂತ ಹೇಳ್ದೆ, ಇನ್ನೊಂದು ಮೆಟೀರಿಯಲಿಸ್ಟಿಕ್, ಆಸ್ತಿ ಅಂತಸ್ತು, ದುಡ್ಡು ನನ್ನ ಹತ್ರ ಎಷ್ಟಿದೆ ಅದನ್ನ ಶೋ ಮಾಡೋದು, ಆಸ್ತಿ ಅಂತಸ್ತು. So you have to let go of that. ದುಡ್ಡು ಕಾಸು ವಿಷಯ ಬಿಟ್ಬಿಡಿ ಅಂತ ಅಲ್ಲ, ಬಟ್ ಆ ಆಟಿಟ್ಯೂಡ್ ಇದೆಯಲ್ಲ, ಅದು ನೀವು ತೋರಿಸ್ತಾ ಇರುವಂತ ಒಂದು ರೀತಿ ಇದೆಯಲ್ಲ, ಅದು ಕೆಲವ್ರಿಗೆ ಒಂಥರ it is ಮುಜುಗರ ಉಂಟು ಮಾಡುತ್ತೆ, ಅದೊಂಥರ ಬರೀ ಶೋ ಥರ ಕಾಣಿಸುತ್ತೆ. ಸೊ ಹಾಗಾಗಿ ದಟ್ ಆ ಒಂದು ಶೋ ಇದೆಯಲ್ಲ, that is not required. Okay, that is not required. ನಿಜವಾಗ್ಲೂ ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಗೊತ್ತಿ ಅಂತ ಇರೋರ್ಗೆ ನೀವು ಹೇಗೆ ಅಂತ ಗೊತ್ತಾಗತ್ತೆ. ಸೊ ಇದು ತುಂಬಾ ಮೆಟೀರಿಯಲಿಸ್ಟಿಕ್ ಆಗಿ ಇರಬೇಡಿ. You have to let go of that. You have to let go running behind, chasing money all the time. So ಎಲ್ಲೋ ಒಂದ್ ಕಡೆ ಆ ಎಮೋಷನ್ ಬಿಟ್ಬಿಟ್ಟು ಬರೀ ಒಂಥರ ದುಡ್ಡಿನ ಹಿಂದೆ ಓಡ್ತಾ ಇರೋ ರೀತಿಯಾಗಿ ಒಂದು ಇಲ್ಲೊಂದು ಇದೆ, ಎನರ್ಜಿ ಇದೆ. ಓಕೆ, ಸೊ ಹಾಗಾದ್ರೆ ನೀವು ಏನ್ ಮಾಡ್ಬೇಕು ಅಂತ ಇಲ್ಲಿ ಒಂದು ಕೇಳೋದಾದ್ರೆ, ಈಗ ಆಲ್ರೆಡಿ ಹೇಳಿದ್ದೇನೆ. ಇನ್ನೊಂದೇನು ಅಂತಂದ್ರೆ, you have to work on yourself. Conscious ಆಗಿ ಒಂದು ಎಫರ್ಟ್ ಮಾಡಬೇಕು ನೀವು. ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳೋದಕ್ಕೆ there should be a conscious effort ಅಂತ ಹೇಳಿ ಇಲ್ಲಿದೆ. ಓವರ್ ನೈಟ್ ನೀವು ಬದಲಾಗೋದಿಲ್ಲ, ಬಟ್ ನೀವು ಇದರಿಂದ ಎಲ್ಲಿ ನಿಮಗೆ ಫೀಲಿಂಗ್ ಲಾಸ್ಟ್, ಸ್ಟಕ್, ಎಲ್ಲಿ ಅಟೆನ್ಷನ್ ನಿಮ್ಗೆ ಸಿಗ್ತಾ ಇಲ್ಲ, ಅದರಿಂದ ಡಿಪ್ರೆಷನ್ ಒಳಗಾಗ್ತಾ ಇದ್ದೀರಾ. ನಾಲ್ಕು ಜನ ನಿಮ್ಮನ್ನು ನೋಡಿ ಅಟೆನ್ಷನ್ ಸೀಕಿಂಗ್, ಅಟೆನ್ಷನ್ ಯಾವಾಗ ಸಿಗ್ತಾ ಇಲ್ಲ, you are getting depressed. So ಅದು ನಿಮ್ಗೆ ಸಿಗ್ಬೇಕು ಅಂತ ಅಂದ್ರೆ you have to work on yourself. There are certain changes that you need to make. ಈ ಚೇಂಜಸ್ಗಳನ್ನ ನೀವು ಮಾಡಬೇಕಾಗತ್ತೆ. And they should and it is not going to be overnight. ಯಾವುದೂ ಇಲ್ಲ, ನೀವು ಇದು ಟೈಮ್ ತಗೊಳತ್ತೆ. You have to keep. ಈ ಮೆಜಿಷಿಯನ್ ಕಾರ್ಡ್ ಇದೆ, ಒಂದಿನದಲ್ಲಿ ಮ್ಯಾಜಿಕ್ ಆಗ್ಬಿಡಲ್ಲ. ಓಕೆ, ಮ್ಯಾಜಿಕ್ ಶೋ ಮಾಡಬೇಕು ಅಂತಂದ್ರೆ ಅದಕ್ಕೆ ನೂರಾರು ಸಲ ಪ್ರಾಕ್ಟೀಸ್ ಮಾಡಿರ್ತಾರೆ, ಪ್ರಾಕ್ಟೀಸ್ ಮಾಡಿರ್ತಾರೆ, ಪ್ರಾಕ್ಟೀಸ್ ಮಾಡಿರ್ತಾರೆ, ಆವಾಗಲೇ ಆ ಎಫೆಕ್ಟ್ ಬರೋದು. ಸೊ ಅದೊಂದಿದೆ. ಮ್ಯಾನಿಫೆಸ್ಟ್ ಮಾಡ್ಬೇಕಂದ್ರೆ ನಾನು ಹಿಂಗೆ ಬದಲಾಗಬೇಕು ಅಂತ ಹೇಳಿ ದೃಢ ಮನಸ್ಸಿನಿಂದ ನೀವು ನಿಮ್ಮನ್ನ ನೀವು ನಿಧಾನವಾಗಿ ಪ್ರಯತ್ನ ಪಡೋಕ್ಕೆ ಶುರು ಮಾಡಬೇಕು, ಕಾನ್ಶಿಯಸ್ ಎಫರ್ಟ್ ಹಾಕಬೇಕು ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಇನ್ನೊಂದೇನು ಅಂತ ಅಂದ್ರೆ, we have ten of cups. ಮತ್ತೆ ಇರುವಂಥದ್ದು ಇಲ್ಲಿ ಟೆನ್ ಆಫ್ ಕಪ್ಸ್. ಕಪ್ಸ್ ಅಂತ ಅಂದ್ರೆ ಎಮೋಷನ್ಸ್, ಪ್ರೀತಿ. ನಿಮ್ಮ ಫ್ಯಾಮ್ಲಿಗೆ ಅಥವಾ ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಜೆನ್ಯೂನ್ ಆಗಿ ನೀವು ಏನು ಅವ್ರ ಬಗ್ಗೆ ಇಷ್ಟಪಡ್ತೀರಾ, ಏನ್ ನಿಮ್ಗೆ ಅನ್ಸುತ್ತೆ, ಅದನ್ನ ಹೃದಯಪೂರ್ವಕವಾಗಿ ನೀವು ಹಂಚ್ಕೊಳ್ಬೇಕು. ಓಕೆ, ಜೆನ್ಯೂನ್ ಆಗಿ ಹಂಚ್ಕೋಬೇಕು. ಫ್ಯಾಮಿಲಿ ಜೊತೆ ಇನ್ನೂ ಒಂದು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಇಲ್ಲಿದೆ. You have to express your thoughts, your feelings, your emotions, your love ಅಂತ ಹೇಳಿ ಇಲ್ಲಿ ಇದೆ. ಸೊ ಇದು ನಿಮ್ಮ ಬಗ್ಗೆ ಒಂದು ಇರುವಂತಹ ಒಂದು ಸೆಲ್ಫ್ ರಿಫ್ಲೆಕ್ಷನ್, ನಮಗೆ ನಾವು ಹಿಡಿದಿರುವಂತಹ ಒಂದು ಕನ್ನಡಿ. ಓಕೆ, ಸೊ ಇದು ಖಂಡಿತವಾಗ್ಲೂ ಎಷ್ಟೋ ಜನಕ್ಕೆ ಇದು ಈ ಒಂದು ಸ್ಥಿತಿನಲ್ಲಿ ಇರ್ತಾರೆ, ಇದು ಹೆಲ್ಪ್ ಆಗತ್ತೆ ಅಂತ ಹೇಳಿ ನನ್ನ ನಂಬಿಕೆ. ಓಕೆ, ಇಲ್ಲಿ ಬಂದಿರುವಂಥ ಮೆಸೇಜಸ್ ಸ್ವಲ್ಪನೇ ಆದ್ರೂ ಕೂಡ ತುಂಬ ಡೀಪ್ ಆಗಿರುವಂತಹ ಒಂದು ಮೆಸೇಜಸ್ ಇಲ್ಲಿ ನಮಗೆ ಇವತ್ತಿನ ದಿನ ಈ ಕಾರ್ಡ್ಸ್ ಕೊಟ್ಟಿದೆ. ಓಕೆ, ಸೊ ನಿಮಗೆ ಇದು ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu Vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.